ಓಕೆ, ನೆಕ್ಸ್ಟ್ ಒಂದ್ ವಿಚಾರ ನಮ್ಮ ಹುಡುಗ ಹುಡುಗಿಯರಿಗೆ ಇವತ್ತು ಮನೆಗೆ ಹೋಗೋದ್ರೊಳಗೆ ಡಿಸೈಡ್ ಆಗ್ಬೇಕು. ಗೆಲ್ಲುವ ಐದ್ ಪರ್ಸೆಂಟ್ ಯಾರಿರ್ತಾರೆ ಅಂದ್ರೆ ಒಂದು ನಿರ್ದಿಷ್ಟವಾದ ಗುರಿ ಇರ್ಬೇಕು. ಸರ್ ಹೇಳಿದ್ರು ಐದ್ ಗಂಟೆಗೆ ಹೇಳ್ಬೇಕು, ನಾಳೆ ಬೆಳಿಗ್ಗೆ ಅಲಾರಾಮ್ ಇಟ್ರಿ ಎದ್ದೇ ಬಿಟ್ರಿ ಅನ್ಕೊಳ್ರಿ. ಎದ್ದು ಕೂಡ್ಲೆ ಮುಖ ತೊಳ್ಕೊಂಬಂದ್ ಮತ್ತೆ ಮೊಬೈಲ್ ನೋಡಕ್ ಶುರು ಮಾಡಿದ್ರೆ ಗೆಲ್ಲಲ್ಲ ನೀವು. ಜೀವನದಲ್ಲಿ ಏನೋ ಆಗ್ತೀನಿ ಅಂತ ಒಂದ್ ಗುರಿ ಇರ್ಬೇಕು. ಆ ಗುರಿ ಕಡೆಗೆ ಯೋಚನೆ ಮಾಡ್ತಾ ಇದ್ರಿ ಅಂದ್ರೆ ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ ಬರೀ ಬ್ರೈನ್ ಅಷ್ಟೇ ಅಲ್ಲ, ದೇಹದ ಕಣ ಕಣ ಕಣಗಳು ನಿಮಗೆ ಸಪೋರ್ಟ್ ಮಾಡ್ಬೇಕು ಅಂತ. ಕಣ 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 ಸಪೋರ್ಟ್ ಮಾಡ್ಬೇಕು. ನಮ್ಮನೇಲಿ ಒಂದ್ ಪೂಜೆ ಇತ್ತು, ಐದು ದಿನಗಳ ಕಾಲ ದಿನಕ್ ಮೂರ್ ಸರಿ ತಲೆ ಸ್ನಾನ ಮಾಡ್ಬೇಕು ತಣ್ಣೀರಲ್ಲಿ ಅಂತ. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಐದು ದಿನ ತಲೆ ಸ್ನಾನ ಮೂರ್ ಮೂರ್ ಸರಿ ಮಾಡಿ ಕಂಪ್ಲೀಟ್ ಫೀವರ್, ನನಗೆ ಜ್ವರ ನೂರು ಡಿಗ್ರಿ ಜ್ವರ ಇತ್ತು ನಿನ್ನೆ ರಾತ್ರಿ ಅನ್ನೋಷ್ಟೊತ್ತಿಗೆ. ಬಟ್ ಮನಸ್ಸಲ್ಲಿ ಒಂದು ಗುರಿ ಇತ್ತು, ನಾನ್ ಕೋಲಾರಕ್ ಹೋಗ್ತೀನಿ, ಅಲ್ಲಿ ಸಾವಿರಾರು ಜನ ಸೇರ್ತಾರೆ, ಅವ್ರಿಗೆ ನಾನ್ ಭಾಷಣ ಮಾಡೇ ಮಾಡ್ತೀನಿ ಅಂತ. ಆ ಡಿಸಿಷನ್ ತಗೊಂತ ಇದ್ದಂಗೆ ಜ್ವರ ಜಾಗ ಖಾಲಿ ಮಾಡುತ್ತೆ, ದೇಹದಲ್ಲಿರುವ ಕಣ ಕಣಗಳು ಸಪೋರ್ಟ್ ಮಾಡ್ತಾವ ನಿಮಗೆ. ಸಪೋರ್ಟ್ ಬಂತು ಅಂದ್ರೆ ನಾನು ಎಷ್ಟೇ ದೂರ ಇದ್ರು ಕಾರಲ್ಲಿ ಕೋಲಾರಕ್ ಬರ್ತೀನಿ, ಇವತ್ ನಿಮ್ಮನ್ ಬಂದ್ ನಿಂತ್ಕೋತೀನಿ ಅಂದ್ರೆ ಒಂದು ಗುರಿ ಇದ್ರೆ ಮಾತ್ರ ಏನು ಬೇಕಾದ್ರೂ ಮಾಡುವ ಶಕ್ತಿ ಬರತ್ತೆ. ಅಟ್ಲೀಸ್ಟ್ ನೀವು I A S A ಗುರಿ ಇಟ್ಕೋಬೇಕು ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಏನ್ ಆಸೆ ಇದೆ ಆ ಗುರಿ ಇಟ್ಕೊಳ್ರಿ, ಆ ಗುರಿ ಬಗ್ಗೆನೇ ಯೋಚನೆ ಮಾಡ್ಬೇಕು ನೀವು. ಇಲ್ಲಿ ಏನ್ ಹೇಳುತ್ತೆ ಸಕ್ಸಸ್ಗೆ ಅಂತ ಅಂದ್ರೆ, ಸಕ್ಸಸ್ ಬೇಕು ಅಂತ ಅಂದ್ರೆ ನೀವು ಟೈಮ್ ಅಂಡ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಟೈಮ್ ಅಂಡ್ ಕಮ್ಯುನಿಕೇಶನ್ ಅಂದ್ರೆ ನಿಮ್ ಟೈಮ್ ಅದಕ್ಕೆ ಕೊಡ್ಬೇಕು. ನಿಮ್ ಟೈಮ್ ಇನ್ನೊಬ್ರಿಗೆ ಕೊಟ್ರಿ ಅಂದ್ರೆ ಯಾವ ಕಾರಣಕ್ಕೂ ಉದ್ಧಾರ ಆಗಲ್ಲ. ಸಿಂಪ್ಲಿ ಇಷ್ಟು ಜನ ನಿಮಗ್ ಗೊತ್ತಾಯ್ತು ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ. ಇವತ್ ಮನೆಗೆ ಹೋಗಿ ಇಷ್ಟು ಜನ ಒಂದ್ ಗಂಟೆ ಯೂಟ್ಯೂಬ್ ಚಾನಲ್ ನೀವು ನೋಡಿದ್ರಿ ಅಂದ್ರೆ ನನ್ನ ಅಕೌಂಟಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಬರತ್ತೆ. ನಿಮ್ಮ ಟೈಮ್ ದುಡ್ಡು ನನಗ್ ಬಂತು. ನೀವ್ ಅಲ್ಲೇನ್ ದುಡ್ಡು ಕೊಡೋದಿಲ್ಲ, ಏನಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಬೇಕಾಗಿಲ್ಲ. ಜಸ್ಟ್ ಒಂದ್ ಗಂಟೆ ನನ್ನ ಮುಖ ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಸಾಕು, ನನ್ನ ಅಕೌಂಟಿಗೆ ದುಡ್ಡು ಬರತ್ತೆ. I P L ನಡೀತಾ ಇದೆ, ನಮ್ ಹುಡುಗರೆಲ್ಲ R C B R C B C S K C S K ಕುಣಿದಾಡ್ತಾ ಇದ್ದೀರಾ. ನಿಮ್ ಗಂಟ್ಲು ನೋವಾಯ್ತು, ನಿಮ್ ಮೊಬೈಲ್ ಸ್ಕ್ರೀನ್ ಡಲ್ ಆಯ್ತು, ನಿಮ್ ಬ್ಯಾಟ್ರಿ ಲೋ ಆಯ್ತು, ನಿಮ್ ರೀಚಾರ್ಜ್ ಕಡಿಮೆ ಆಯ್ತು, ಬಿಟ್ರೆ ನಿಮಗ್ ಒಂದ್ ರೂಪಾಯಿ ದುಡ್ಡು ಬರ್ಲಿಲ್ಲ. ಯಾರ್ ಶ್ರೀಮಂತರಾದ್ರು? ವಿರಾಟ್ ಕೊಹ್ಲಿ ಶ್ರೀಮಂತರಾದ್ರು, ರೋಹಿತ್ ಶರ್ಮಾ ಶ್ರೀಮಂತರಾದ್ರು, ಸೋತೆ ಹೋದ್ರು ಕೂಡ ಮಹೇಂದ್ರ ಸಿಂಗ್ ಧೋನಿ ಶ್ರೀಮಂತರಾದ್ರು. That means ನಿಮ್ ಟೈಮ್ ಯಾರಿಗ್ ಕೊಡ್ತೀರೋ ಅವ್ರು ಶ್ರೀಮಂತರಾಗ್ತಾರೆ. ಕಾಂತಾರ ಎನ್ನುವ ಫಿಲಂ ಅನ್ನ ಕರ್ನಾಟಕದ ಎಲ್ಲಾ ಜನ ನೋಡಿದ್ರು, ರಿಷಬ್ ಶೆಟ್ಟಿ ಶ್ರೀಮಂತರಾದ್ರು. ಕೆ ಜಿ ಎಫ್ ಅನ್ನೋ ಫಿಲಂ ಅನ್ನ ಎಲ್ರು ನೋಡಿದ್ರು, ಯಶ್ ಶ್ರೀಮಂತರಾದ್ರು. ನಮ್ ಯೂಟ್ಯೂಬ್ ಚಾನೆಲ್ ನ ಜನ ನೋಡ್ತಾ ಇದಾರೆ, ನಾನ್ ಶ್ರೀಮಂತ ಆದೆ. That means ನಿಮ್ ಟೈಮ್ ಅನ್ನ ಇನ್ನೊಬ್ರಿಗೆ ಕೊಟ್ರಿ ಅಂದ್ರೆ ಅವ್ರು ಶ್ರೀಮಂತರಾಗ್ತಾರೆ. ಇವತ್ತು ದುಡ್ಡು ಮುಖ್ಯ ಅಲ್ಲ, ಟೈಮ್.
ಐದು ತಾಸ್ ದಿನಕ್ಕೆ ನಿಮ್ ಕೆಲ್ಸದ ಕಡೆ, ನಿಮ್ ಓದಿನ ಕಡೆ ಗಮನ ಕೊಟ್ರೆ, ಈ ಕಾಂಪಿಟೇಟಿವ್ ಓದಂತವ್ರು ಬಿರಾದಾರ್ ಸರ್ ಇಲ್ಲೇ ಇದಾರೆ, ಐದೇ ಐದು ತಾಸು, ಐದು ಗಂಟೆಗಳ ಕಾಲ ಒಂದು ವರ್ಷ ಓದ್ಬಿಟ್ರೆ ಕರ್ನಾಟಕದಲ್ಲಿ, ಭಾರತದಲ್ಲಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಬಟ್ ಐದು ಗಂಟೆ ಟೈಮ್ ಕೊಡಕ್ ನಮ್ ಹುಡುಗರು ರೆಡಿ ಇಲ್ಲ. ನಿಮ್ ಟೈಮ್ ಅನ್ನ ನೀವು ನಿಮಗೆ ಕೊಟ್ಕೊಳಕ್ ಆಗಲ್ಲ ಅಂದ್ರೆ ಇನ್ ಯಾರಿಗ್ ಕೊಡ್ತೀರಾ ನೀವು? ಆ ಕೊಹ್ಲಿ, ಕೊಹ್ಲಿ ಹೆಂಡತಿ ಯಾರು, ಕೊಹ್ಲಿ ಮಗಳ್ಯಾರು, ರೋಹಿತ್ ಶರ್ಮಾ ಹೆಂಡತಿ ಯಾರು, ದರ್ಶನ್ ಅವ್ರ ಹೆಂಡತಿ ಯಾರು, ಎಲ್ಲ ಗೊತ್ತು ನಿಮಗೆ. ನಿಮ್ದೇ ಲೈಫ್ ನ ಫಸ್ಟ್ ಚಾಪ್ಟರ್ ಯಾವ್ದು ಅನ್ನೋದು ನಿಮಗೆ ಗೊತ್ತಿರಲ್ಲ. ಇದನ್ನ ಬಿಡ್ಬೇಕು. ಅದ್ ಬಿಟ್ಟಾಗ ಗೆಲುವು ಬರತ್ತೆ. ಲಗಾನ್ ಅಂತ ಒಂದು ಫಿಲಂ ಬಂದಿತ್ತು, ಒಂದ್ ಇಪ್ಪತ್ತು ವರ್ಷ ಹಿಂದಿನ ಕತೆ. ನಾವೆಲ್ಲ ಫಿಲಂ ಅನ್ನು ಕುತ್ಕೊಂಡು ನೋಡ್ತಾ ಇದ್ವಿ. ಬಂಗಾರದ ಮನುಷ್ಯ ಫಿಲಂ ನೋಡಿದೀವಿ. ನಾಲ್ಕ್ ನಾಲ್ಕ್ ತಾಸ್ ಇರ್ತಾ ಇದ್ವಿ ಫಿಲಂ. ಎಂಟು ಗಂಟೆಗೆ ಥಿಯೇಟರ್ ಒಳಗ್ ಹೋದ್ರೆ ಹನ್ನೆರಡು ಗಂಟೆ ರಾತ್ರಿವರೆಗೂ ಫಿಲಂ ನೋಡ್ತಾ ಇದ್ವಿ ಒಂದೇ ಪಿಕ್ಚರ್ನ. ಬಟ್ ಇವತ್ತಿನ ಯುವಕರಿಗೆ ಒಂದೇ ವಿಷಯವನ್ನ ನಾಲ್ಕ್ ತಾಸ್ ನೋಡಕ್ ಆಗ್ತಾ ಇಲ್ಲ. ಈಗೆಲ್ಲ ಅಮ್ಮನ ಪಾರ್ಟಿಯೇ ಆ ಪಾರ್ಟಿ ಕೆ ಕೆ ನಾ ಇದನ್ನ ನೋಡ್ಕೊಂಡು ಕಾಲ ಕಳೀತಾ ಇದೀರಾ. ಮೂವತ್ ಸೆಕೆಂಡ್ಗಿಂತ ಹೆಚ್ಚು ಒಂದ್ ವಿಷಯ ನೋಡ್ತಾ ಇಲ್ಲ ನೀವು. ಆದ್ರೆ ಯಶಸ್ಸು ಎನ್ನುವುದು ಚಿಕ್ಕದಾಗಿ ಒಂದಿನಕ್ಕೆ ಒಪ್ಪತ್ತಿಗೆ ಬರಂತದಲ್ಲ ಅದು. ನೀವು K G F film hit ಆಯ್ತು ಅಂತ ಅಂದ್ರೆ ಕೆ ಜಿ ಎಫ್ ಫಿಲಂ ಅನ್ನ ನಾಲ್ಕು ವರ್ಷ ರೆಡಿ ಮಾಡಿದ್ದಾರೆ. ಕಾಂತಾರ ಫಿಲಂ ಹಿಟ್ ಆಯ್ತು ಅಂದ್ರೆ ಎರಡು ವರ್ಷ ರೆಡಿ ಮಾಡಿದ್ದಾರೆ. ಒಬ್ಬ ವೈಭವ್ ಸೂರ್ಯವಂಶಿ ಎಂಟು ವರ್ಷ ಪ್ರಾಕ್ಟೀಸ್ ಮಾಡಿದ್ದಾನೆ. ನೀವು ಅಭ್ಯಾಸವನ್ನ ಲಾಂಗ್ ಟೈಮ್ ಮಾಡದ ಹೊರತು ಯಶಸ್ಸು ಬರಲ್ಲ. ಒಂದ್ ವಿಷಯ ಕೂತ್ಕೋಬೇಕು. ಫಿಲಂ ನೋಡೋ ಹುಡುಗರಿಗೆ ನಂದು ಅಬ್ಜೆಕ್ಷನ್ ಇಲ್ಲ, ಯಾಕಂದ್ರೆ ಮೂರ್ ಮೂರ್ ತಾಸ್ ಕೂತ್ ಒಂದ್ ಪಿಕ್ಚರ್ ನೋಡ್ತಾ ಇದ್ದಾರೆ. ಆದ್ರೆ ನಮ್ಮ ಹುಡುಗರು ಇವತ್ತು ಫಿಲಂ ನೋಡೋಕ್ಕೂ ರೆಡಿ ಇಲ್ಲ. ಒಂದ್ ಒಳ್ಳೆ ಪಿಕ್ಚರ್ ಆಗಿ ಕೂರ್ಸ್ರಿ ಮನೆಯಲ್ಲಿ, ಮೂರ್ ತಾಸ್ ಕೂರಲ್ಲ ಅವ್ರು. ಯಾಕಂದ್ರೆ ಅವ್ರು ಟಕ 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 ಓಡ್ತಾ ಇರೋ ಜೀವನ ಆಗಿದೆ. ಅಟೆನ್ಷನ್ ಸ್ಪ್ಯಾನ್ ಅಥವಾ ಅವಧಾನ ಕಾಲ ಕಡಿಮೆ ಆಗಿದೆ. ಅದು ಕಡಿಮೆ ಆಗಕ್ ಬಿಡಬಾರ್ದು. ಒಂದೇ ವಿಷಯದ ಮೇಲೆ ಓದಕ್ ಕೂತ್ಕೊಂಡಿದ್ದೀರಾ ಅಂದ್ರೆ ಐದು ತಾಸು ಓದ್ಬೇಕು ನೀವು. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಅಷ್ಟೇ ಅಲ್ಲ, ರಾಕ್ಷಸರು ಕೂಡ ತಪಸ್ ಮಾಡ್ತಾ ಇದ್ರು. ರಾವಣ ತಪಸ್ ಮಾಡ್ತಾ ಇದ್ದ. ರಾವಣ ಕುತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ ಬರೋವರೆಗೂ ಹೇಳ್ತಾ ಇರ್ಲಿಲ್ಲ ಅವರು. ನಾವೆಲ್ಲ ಹೆಂಗೆ ಅಂದ್ರೆ ಇವತ್ತು ದೇವಸ್ಥಾನಕ್ ನಾವು ಹುಡ್ಕೊಂಡೋಗಿ ದೇವರೇ ಕಾಪಾಡು ಅಂತಿದೀವಿ. ಅವರೆಲ್ಲ ಹಂಗಲ್ಲ, ಅವ್ರಿಗೆ ಅನ್ಸಿದ್ ಜಾಗದಲ್ಲಿ ಕುತ್ಕೊಳ್ತಾ ಇದ್ರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವನೇ ಇಳಿದು ಬರ್ಬೇಕು. ಇವತ್ತಿಗೂ ಆ ಶಕ್ತಿ ಇದೆ. ನಿಮ್ದೇ ಮನೆಯಲ್ಲೋ, ನಿಮ್ದೇ ರೂಮಲ್ಲೋ, ನಿಮ್ದೇ ಕಾಲೇಜಲ್ಲೋ ಒಂದು ವರ್ಷಗಳ ಕಾಲ ಕುತ್ಕೊಂಡು ಓದು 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 ಓದ್ರಿ. ಒಂದ್ ವರ್ಷದ ನಂತರ ಅಪಾಯಿಂಟ್ಮೆಂಟ್ ಆರ್ಡರ್ ನಿಮಗೆ ಹುಡ್ಕೊಂಡ್ ಬರುತ್ತೆ. ನೀವು ಹುಡ್ಕೊಂಡು ಹೋಗೋದ್ ಬೇಕಾಗಿಲ್ಲ. ಶಿವ ಹೆಂಗೆ ಮುಂಚೆ ಬರ್ತಾ ಇದ್ರೋ ಹಾಗೆ ಗೌರ್ಮೆಂಟ್ ಜಾಬ್ ನಿಮಗೆ ಹುಡ್ಕೊಂಡ್ ಬರುತ್ತೆ. ನಾನೇನ್ ಹಳೆ ಕಾಲದ ವ್ಯಕ್ತಿ ಅಲ್ಲ, ನಿಮ್ ಕಾಲದವನೇ ಹುಡುಗ.
ನನಗೆ ಹದಿನೈದು ಗೌರ್ಮೆಂಟ್ ಜಾಬ್ ಲೆಟರ್ ಬಂದಿದೆ ಅಂತ ಅಂದ್ರೆ ನಾನು ಯಾವ್ದೇ ದುಡ್ಡು ತಗೊಂಡು ಹೋಗಿ ಕೊಡಕ್ ಹೋಗಿಲ್ಲ, ಇನ್ಫ್ಲೂಯೆನ್ಸ್ ಮಾಡ್ಸಕ್ ಹೋಗಿಲ್ಲ. ಕುತ್ಕೊಂಡು ಓದಿದೆ ಓದಿದೆ ಓದಿದೆ, ಎಕ್ಸಾಮ್ ಬರ್ದ್ ಬಂದೆ, ಆಟೋಮೆಟಿಕ್ಲಿ ಗೌರ್ಮೆಂಟ್ ಆರ್ಡರ್ ನನಗೆ ಬರ್ತಾ ಇರ್ತಾವ, ಜಾಬ್ ಸೆಲೆಕ್ಷನ್. ನೀವು ಅಷ್ಟೇ ಕುಳಿತುಕೊಳ್ಳುವಂತ ಪ್ರಜ್ಞೆ ಕಲ್ತ್ರಿ ಅಂದ್ರೆ ಆಟೋಮೆಟಿಕ್ಲಿ ಗೆಲ್ತೀರಾ.